ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಈಗಾಗಲೇ 2024 ಮುಗಿತಾ ಬಂತು. ಡಿಸೆಂಬರ್ 30ರೊಳಗಾಗಿ ನೀವು ಈ ಒಂದು ಕೆಲಸ ಮಾಡಿಲ್ಲ ಅಂದ್ರೆ gruhalakshmi ಅಮೌಂಟ್ ಬಂದ್ ಆಗುತ್ತೆ ಅಂತ ಸರ್ಕಾರ ಎಲ್ಲರಿಗೂ ಕೂಡ ಸೂಚನೆಯನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಎಚ್ಚರಿಕೆಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು ನೀವು gruhalakshmi 2000 ರೂಪಾಯಿ ನಿಮಗೆ ಮತ್ತೆ 2025ರಿಂದ ಬರಬೇಕು ಅಂತ ಅಂದ್ರೆ ಏನು ಹೊಸ ಬದಲಾವಣೆಯನ್ನ ತಂದಿದ್ದಾರೆ ಸರ್ಕಾರ ಅಂತ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಹಾಗೆ ನೀವು ಕೂಡ gruhalakshmi 2000 ರೂಪಾಯಿಯನ್ನ ಪಡಿತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಬಂದಿದೆಯಾ ಬಂದಿಲ್ವಾ ಅಂತ, ಎಷ್ಟು ಕಂತುಗಳು ಬಂದಿದೆ ಎಷ್ಟು ಕಂತುಗಳು ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಬೇರೆಯವರಿಗೆ ನೋಡೋರ್ಗೂ ಕೂಡ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, 2024ರಲ್ಲಿ ಈಗಾಗಲೇ 15 ಕಂತುಗಳನ್ನು ಯಶಸ್ವಿಯಾಗಿ ಸರ್ಕಾರ ಹಾಕಿದ್ದಾರೆ. ಅಂದ್ರೆ gruhalakshmi 2000 ರೂಪಾಯಿ ಎಲ್ರಿಗೂ ಕೂಡ ಹಾಕಿದ್ದಾರೆ, ಜಮಾ ಮಾಡಿದ್ದಾರೆ. ಇದರಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಈಗಾಗಲೇ 14ನೇ ಕಂತುಗಳು ಎಲ್ಲರಿಗೂ ಬಂದಿದೆ. ಇನ್ನು 15ನೇ ಕಂತಿನಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ, ಇನ್ನು ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡುವ ಹಂತದಲ್ಲಿ ಇದ್ದಾರೆ. ಇನ್ನು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಇನ್ನೂ ಕೂಡ ಎಷ್ಟೋ ಜನರಿಗೆ ಬಂದಿಲ್ಲ. ಇದೆಲ್ಲದರ ಮಧ್ಯೆ ಈಗ ಏನು ಹೇಳ್ತಿದ್ದೆ, ಹೊಸದಾಗಿ ಏನು ಅಪ್ಡೇಟ್ ಕೊಟ್ಟಿದ್ದಾರಪ್ಪ ಅಂದ್ರೆ, ನೀವು gruhalakshmi 2000 ರೂಪಾಯಿ ಹಣ ಏನ್ ಪಡೆದುಕೊಳ್ತಾ ಇದ್ದೀರಲ್ವಾ, ನಿಮ್ಮ ಹತ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ಇಸ್ಕೊಂಡಿದ್ರು ಅಂದ್ರೆ, ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮತ್ತೆ ಜೆರಾಕ್ಸ್, ಆಧಾರ್ ಕಾರ್ಡ್ ಜೆರಾಕ್ಸ್, ಆ ನಂತರ ನಿಮ್ದು ಪಾಸ್ಬುಕ್ ಜೆರಾಕ್ಸ್, ಆ ನಂತರ ನಿಮ್ದು ರೇಷನ್ ಕಾರ್ಡ್ ಬೇಕಾಗಿತ್ತು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟು ನೀವು gruhalakshmi ಅಮೌಂಟ್ ಅನ್ನ ಪಡಿತಾ ಇದ್ರಿ. ಸೊ ಇನ್ಮೇಲೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಹೊಸದಾಗಿ ಪ್ಯಾನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಹೊಸ ಪ್ಯಾನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ. ಇದರಲ್ಲಿ ಪ್ಯಾನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಎಷ್ಟೋ ಜನರು ಗೊಂದಲದಲ್ಲಿದ್ದಾರೆ. ಹೊಸದ್ ಮಾಡ್ಕೋಬೇಕಾ ಅಥವಾ ಅಪ್ಡೇಟ್ ಮಾಡ್ಬೇಕಾ, ಇನ್ನೇನ್ ಮಾಡ್ಬೇಕು ಅಂತ ಅದು ಕೂಡ ಗೊಂದಲದಲ್ಲಿದ್ದಾರೆ. ಆದ್ರೆ 10 ವರ್ಷದ ಹಿಂದೆ ಯಾರು ಪ್ಯಾನ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರಲ್ವಾ, ಸೊ ಅಂತವ್ರಿಗೆ ಮಾತ್ರ ಇದು ರೂಲ್ ಅಪ್ಲೈ ಆಗುತ್ತೆ. ಅಂದ್ರೆ ಅಂಥವ್ರು ಮಾತ್ರ ಪ್ಯಾನ್ ಕಾರ್ಡನ್ನು ಚೇಂಜ್ ಮಾಡಿಸ್ಬೇಕು, ಹೊಸದಾಗಿ ಮಾಡಿಸ್ಕೊಳ್ಬೇಕು. ಈಗ ಏನು ಹೊಸದಾಗಿ ಮಾಡಿಸ್ಕೊಂಡಿದ್ದೀವಲ್ವ, 2015ರ ಮೇಲೆ ಯಾರು ಮಾಡಿಸ್ಕೊಂಡಿದ್ದಾರಲ್ವ, ಸೊ ಅಂಥವ್ರಿಗೆಲ್ಲ ಈ ಒಂದು ರೂಲ್ ಅಪ್ಲೈ ಆಗಲ್ಲ. ಸೊ ಎಲ್ಲರೂ ಕೂಡ ನೀವು ಭಯಪಡುವ ಅಗತ್ಯ ಇಲ್ಲ. ಇನ್ನು gruhalakshmiಗೆ ಏನು ಹೊಸದಾಗಿ ರೂಲ್ಸ್ ಅನ್ನು ತಂದಿದ್ದಾರೆ 2025ರಿಂದ ಅಂದ್ರೆ, ಎಲ್ಲರೂ ಕೂಡ KYC update ಮಾಡಲೇಬೇಕು ಕಡ್ಡಾಯವಾಗಿ ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು, KYC update ಮಾಡಬೇಕು, ಹಾಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಆಗಿರಬೇಕು ಅಂತ ಹೇಳಿದ್ದಾರೆ. ಯಾರ್ದೆಲ್ಲ ನಿಮ್ದು KYC update ಆಗಿರಲ್ಲ, ಯಾರ್ದೆಲ್ಲ ರದ್ದಾಗಿರುತ್ತಲ್ವಾ, ಸೊ ಅಂಥವ್ರಿಗೆ 2025ರಿಂದ ಅಮೌಂಟ್ ಬರಲ್ಲ ಅಂತ ಸಚಿವೆ lakshmihebbalkar ಮೇಡಮ್ ಅವರು ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ ಈ KYCಯನ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಇವೆಲ್ಲ ಬದಲಾವಣೆಯನ್ನ ಈಗ ಹೊಸದಾಗಿ ತಂದಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಡಿಸೆಂಬರ್ 30ರೊಳಗಾಗಿ ನೀವು ಈ ಕೆಲಸವನ್ನ ಮಾಡಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಒಂದು ಈ KYC, ಇನ್ನೊಂದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬಹುದು, ಇನ್ನೊಂದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಆಕ್ಟಿವ್ ಆಗಿ ಇಟ್ಕೋಬೇಕಾಗುತ್ತೆ, ಓಕೆನಾ? ಸೊ ಇನ್ನು 10 ವರ್ಷದ ಹಳೇದು ಏನು ಆಧಾರ್ ಕಾರ್ಡ್ ಇರುತ್ತಲ್ವಾ, ಸೊ ಅವರು ಕೂಡ ಅಪ್ಡೇಟ್ ಮಾಡಬೇಕಾಗುತ್ತೆ. ಅವ್ರಿಗೂ ಕೂಡ ಲಾಸ್ಟ್ ಡಿಸೆಂಬರ್ 30 ಕೊನೆ ದಿನಾಂಕ. ಇನ್ನು gruhalakshmi ಮುಂದೆ ನಿಮ್ಗೆ 2025ರಿಂದನೂ ಕಂಟಿನ್ಯೂ ಆಗಬೇಕು ಅಂದರೆ ಈ ಕೆಲಸವನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಲೇಬೇಕು. ಯಾರೆಲ್ಲ ಮಾಡಲ್ಲ ಅಲ್ವಾ ಅವರಿಗೆಲ್ಲ ಬಂದ್ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ನೀವು ಕೂಡ ತಡ ಮಾಡಬೇಡಿ, ಎಲ್ಲರೂ ಕೂಡ ಹೋಗಿ ಬೇಗ eKYC ಮಾಡಿಸಿ ಅಪ್ಡೇಟನ್ನು ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ. ಹಾಗೆ ನಿಮಗೂ ಕೂಡ ಎಷ್ಟನೇ ಕಂತು ಬಂದಿದೆ ಅಂತ ದಯವಿಟ್ಟು ನಮಗೆ ತಿಳಿಸಿ, ಬೇರೆಯವ್ರಿಗೆ ನೋಡೋರಿಗೆ ಗೊತ್ತಾಗುತ್ತೆ. ಸೊ ಸಿಗ್ತೀನಿ ಮತ್ತೊಂದು ಅಪ್ಡೇಟ್ಸ್ನೊಂದಿಗೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ, ಎಲ್ಲರಿಗೂ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.